ನಮ್ಮ ಸಂವಿಧಾನವು ಜಾತಿ, ಮತ, ಧರ್ಮ ನಿರಪೇಕ್ಷಿತ ಆಡಳಿತ ಮತ್ತು ಕಾನೂನು ಕಟ್ಟಳೆಗಳ ಆಗರ ಗ್ರಂಥವಾಗಿದೆ ಹಾಗೂ ಸಮ ಸಮಾಜದ ಆಧಾರ ಸ್ತಂಭವಾಗಿದೆ ಎಂದು ಅಂಬೇಡ್ಕರ್ ಪ್ರಚಾರ ಸಮಿತಿ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಸವಿತಾ ಬಾಬು ಅಭಿಪ್ರಾಯಪಟ್ಟರು. ತಾಲೂಕಿನ ದೊಡ್ಡೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಳವಡಿಸಿಕೊಂಡ ಸವಿ ನೆನಪಿಗಾಗಿ ಸಂವಿಧಾನ ಆಚರಣೆ ಆಚರಿಸಲಾಗುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಕರುಣಾಮೂರ್ತಿ, ವೆಂಕಟೇಶ್ ಮೂರ್ತಿ, ವೆಂಕಟಸ್ವಾಮಿ, ರಾಜ್ಕುಮಾರ್, ಗೋಪಾಲ್ ಇತರರು ಉಪಸ್ಥಿತರಿದ್ದರು.
ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೂಡ ಇವತ್ತು ಎಪ್ಪತ್ತೈದನೆಯ ಸಂವಿಧಾನದ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಮಕ್ಕಳ ಮಧ್ಯ ಮಧ್ಯದಲ್ಲಿ ಸಂವಿಧಾನವನ್ನು ಪೀಠಿಕೆಯನ್ನು ಓದಿಸಬೇಕು ಅಂತಕ್ಕಂಥದ್ದು ನಮ್ಮ ಆಶಾಭಾವನೆ ಆಗಿತ್ತು. ರಾತ್ರಿ ತಡರಾತ್ರಿಯಲ್ಲಿ ನಾವು ಒಂದು ತೀರ್ಮಾನವನ್ನು ತಗೊಂಡು ದೊಡ್ಡೂರು ಶಾಲೆಯಲ್ಲಿ ನಾವು ಮಾಡಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಒಂದು ಆಸಕ್ತಿ, ನಮ್ಮ ಒಂದು ಸಮಿತಿಯ ಒಂದು ತೀರ್ಮಾನವನ್ನು ತಗೊಂಡು ನಾವು ಸುನೀಲ್ ಅವ್ರಿಗೆ ಕರೆ ಮಾಡಿದ್ವಿ. ಅವರು ಮುಖ್ಯ ಶಿಕ್ಷಕರಾದಂಥ ಮೇಡಮ್ನವ್ರ ಹತ್ರ ಮಾತಾಡಿ ನಮ್ಮ ಕರೆಗೆ ಸ್ಪಂದಿಸಿದ್ದಾರೆ. ಅದೇ ಕಾರಣವಾಗಿ ಈ ಕ ಈ ಶಾಲೆಗೆ ನಾವು ಬಂದಿದ್ದೀವಿ. ಈ ಶಾಲೆಯನ್ನು ನಮಗೇನು ದೂರ ಏನೂ ಇಲ್ಲ, ನಮ್ಮ ಪಕ್ಕದ ಹಳ್ಳಿಯಲ್ಲೇ ಇದೆ. ನಾವು ಓದಿದಂಥ ಶಾಲೆ ಕೂಡ ಅನ್ಕೋಬೋದು. ಈ ಒಂದು ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಕೂಡ ಈ ಹುಟ್ಟುಹಬ್ಬ ಕಾರಣ ದೇಶಕ್ಕೋಸ್ಕರ ದುಡಿದಂಥ ಮಹನೀಯರ ಹುಟ್ಟುಹಬ್ಬಗಳು ಕೂಡ ಈ ಈ ಶಾಲೆಯಲ್ಲಿ ಮಾಡಿ ಅವ್ರಿಗೆ ಪ್ರತಿಭಾ ಪುರಸ್ಕಾರವನ್ನು ನಾನು ನಮ್ಮ ಸಮಿತಿಯಿಂದ ಮಾಡಿಕೊಟ್ಟಿರೋ ಸುಮಾರು ಕಾರ್ಯಕ್ರಮಗಳು ಮಾಡಿದ್ವಿ. ಮೊದಲು ಯಾರು ಹೆಡ್ ಮಾಸ್ಟರ್ ರಾಜ್ಗೋಪಾಲ್ ರಾಜ್ಗೋಪಾಲ್ ಸರ್ ಇದ್ದಾವಾಗ ಹಲವಾರು ಕಾರ್ಯಕ್ರಮಗಳು ನಡೆಸಿದ್ದೀವಿ. ಅದಾದ ಮೇಲೆ ಮತ್ತೆ ಈ ಶಾಲೆಗೆ ನಾವು ಬಂದಿದ್ದೀವಿ ಪ್ರಚಾರ ಸಮಿತಿ ಮುಖಾಂತರ. ಈಗ ನಾವು ಹೆಚ್ಚುಗಟ್ಟಲೆ ಏನು ಮಾತಾಡಿಲ್ಲ. ನಮ್ಮ ಹಿರಿಯರು ಮಾರ್ಗದರ್ಶಕರು ಆದಂಥ ನಮ್ಮ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕರುಣಾಮೂರ್ತಿ ಸಾರು ಕೂಡ ಈ ಕಾರ್ಯಕ್ರಮ ಅವರು ಕೂಡ ಸ್ವಾಗತವನ್ನು ಕೋರ್ತಾ, ವೆಂಕಟಸ್ವಾಮಿ ಸಾರು ಮತ್ತು ವೆಂಕಟೇಶ್ ಮೂರ್ತಿ ಸಾರು ಮತ್ತು ನಮ್ಮ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದಂಥ ರಾಜ್ಕುಮಾರು, ಹಾಗೆ ಈ ಊರಿನ ಗ್ರಾಮದ ಮುಖಂಡರು ಆದಂಥ ಯುವ ಮುಖಂಡರು ಆದಂಥ ಸುನೀಲು ಹಾಗೂ ಎಲ್ಲ ಕೂಡ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು, ಹೆಸರು ಹೇಳಲಿಲ್ಲ ಅಂತ ಎಲ್ಲರೂ ಕೂಡ ಬಂದಿದ್ದೀವಿ ಈ ಕಾರ್ಯಕ್ರಮಕ್ಕೆ. ಈಗ ಮುಂದಿನ ವಿಚಾರಗಳನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕರುಣಾಮೂರ್ತಿ ಸರ್ ಅವರು ನಡೆಸ್ಕೊಳ್ತಾರೆ.
ಪ್ರಧಾನಮಂತ್ರಿ ಏನು ಹೇಳಿದ್ರು? If Ambedkar would have been born in our country, we would have utilized the fullest knowledge of him for the all-round development of Britain ಅಂತ. ಅಂಬೇಡ್ಕರ್ಗೆ ನಮಗೆ ಸಿಕ್ಕಿಲ್ಲ ಅಂತ ಬೇಜಾರು ಪಡೆದ್ರು ಬ್ರಿಟಿಷ್ ಅವರು. ನೆಲ್ಸನ್ ಮಂಡೇಲ ಹೇಳಿದ್ರು, Ambedkar is the founding father of modern India. He fought for the equality and social justice. ಸಮತ್ವ, ಸಮಧರ್ಮಕ್ಕೆ ಅವರು ಹೋರಾಡಿದವರು. ಅವರು ಬರೆದಂಥ ಸಂವಿಧಾನವನ್ನು ನಮ್ಮ ಆಫ್ರಿಕಾ ದೇಶಕ್ಕೆ ಒಂದು ಮಾದರಿ ಸಂವಿಧಾನವಾಗಿ ನಾವು ಇಟ್ಕೊಳ್ತೀವಿ ಅಂತ ಈ ಥರ ಹೇಳ್ತಾ ಹೋಗ್ತಾರೆ, ಹೇಳ್ತಾ ಹೋಗ್ಬೇಕು. ಸಂವಿಧಾನ ಪ್ರಿನ್ಸಿಪಲ್ ಪ್ರಿಯಾಂಬಲ್ ಅವರು ಕನ್ನಡದಲ್ಲಿ ಹೇಳಿದ್ರು, ನಾನು ಇಂಗ್ಲೀಷಲ್ಲಿ ಹೇಳಿ ಅದು ನನ್ನ ಭಾಷಣ ಮುಗಿಸ್ತೀನಿ, ನಿಮಗೆಲ್ಲ ಟೈಮ್ ಆಗ್ಬೋದು ಕ್ಲಾಸ್ಗೆ ಅಂತ. We the people of India having solemnly resolved to constitute India into sovereign, socialist, democratic and republic, where every individual citizen should ensure with equal justice in the field of social, economic and political, liberty of thought, expression, faith, belief and worship. ಏನಾದರೂ ನೀವು ಮಾತಾಡ್ಬೋದು, ಏನಾದರೂ ಚಿಂತನೆ ಮಾಡ್ಬೋದು, ಯಾವ ದೇವರನ್ನ ನೀವು ವಿಶ್ವಾಸಕ್ಕೆ ತಗೋಬೋದು, ಯಾವ ಮಂದಿರು, ಚರ್ಚು, ಮಾಸ್ಕ್ ಎಲ್ಲಾದರೂ ಹೋಗ್ಬೋದು. ಆ ಸ್ವತಂತ್ರವನ್ನು ಕೊಟ್ಟಿದ್ದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಮಾನತೆ, ಈಕ್ವಾಲಿಟಿ, ಸ್ಟೇಟಸ್ ಅಂಡ್ ಆಪರ್ಚುನಿಟಿ ಅಂತ. ಬಡವರು, ಶ್ರೀಮಂತರು, ದೊಡ್ಡವರು, ಕೆಳಮಟ್ಟದವರು ಅನ್ನೋ ಇದೆಲ್ಲ ಸ್ಟೇಟಸ್ನ ನೋಡಬಾರ್ದು. ಆಪರ್ಚುನಿಟಿ ಅಂದರೆ ಅವಕಾಶ. ಈಗ ನಮಗೆ ಇಂಟರ್ವ್ಯೂ ಎಲ್ಲ ಇಡ್ತಾರಲ್ವ, ಅದೆಲ್ಲ ಏನು ಅವಕಾಶ. ಎಲ್ಲರಿಗೂ ಎಲ್ಲದಲ್ಲೂ ಸಮವಾದ ಅವಕಾಶ ನೀಡಬೇಕು, ಕೊಡಬೇಕು ಅಂತ ಕಾನೂನು ಜಾರಿ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಫ್ರೆಟರ್ನಿಟಿ ಅಂದರೆ ಯುನಿಟಿ ಅಂಡ್ ಇಂಟೆಗ್ರಿಟಿ. ನಾವೆಲ್ಲ ಭಾರತ ದೇಶದಲ್ಲಿ ಜಾತಿ, ಮತ, ಇನ, ಭಾಷೆ ಯಾವುದು ಭಿನ್ನ ಇಲ್ದಿದ್ರೆ ಅಣ್ಣನ ತಮ್ಮಂದ್ರಾಗಿ, ಅಕ್ಕ ತಂಗಂದ್ರಾಗಿ ಭಾರತ ದೇಶದಲ್ಲಿ ನಾವು ಬಾಳ್ಬೇಕು ಎಂದು ನಾವು ಭಾರತೀಯರಾಗಿ, ಭಾರತ ದೇಶದವರಾಗಿ ಇರಬೇಕು ಅನ್ನೋದೇ ಈ ಸಂವಿಧಾನದಲ್ಲಿ ಹೇಳಿದ್ದಾರೆ ನಮಗೆ. ಬಾಬಾ ಸಾಹೇಬ್ ಈ ಥರ ಬಂದು ಇವತ್ತು ಸಂವಿಧಾನವನ್ನು ಇಡೀ ವಿಶ್ವನೇ ಹೊಗಳ್ತಾ ಇದೆ. ಸಂವಿಧಾನ ಮುಖಾಂತರನೇ ನಮ್ಮ ದೇಶ ಕೂಡ ಎಪ್ಪತ್ತೈದು ವರ್ಷದಿಂದ ಆಡಳಿತವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ಸಂವಿಧಾನಕ್ಕೆ ಭದ್ರವಾಗಿ ಇದ್ದು ಸಂವಿಧಾನವನ್ನು ಓದಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ತಿಳ್ಕೋಬೇಕು ಅಂತ ನಿಮಗೆ ಹೇಳಿ ಮತ್ತೊಮ್ಮೆ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಹಾಗೂ ಕರ್ನಾಟಕ ರಕ್ಷಣಾ ಸಮಿತಿ ವತಿಯಿಂದ ನಿಮಗೆಲ್ಲ ಎಪ್ಪತ್ತೈದನೇ ವರ್ಷದ ಸಂವಿಧಾನ ದಿನದ ಆರ್ಥಿಕ ಶುಭಾಶಯಗಳನ್ನ ಬಯಸ್ತಾ, ನಮಗೆ ಇಲ್ಲಿ ಬಂದು ಈ ಒಂದು ಸಂವಿಧಾನ ದಿನದಲ್ಲಿ ಭಾಗಿಸ್ಕೊಳ್ಳೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಂಥ ನಿಮ್ಮ ಎಚ್ ಎಂ ಅವ್ರಿಗೆ, ಎಚ್ ಎಂ ಮೇಡಮ್ ನೇತ್ರ ಹೆಡ್ಮಿಸ್ಟರ್ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಬಯಸ್ತಾ, ಅದೇ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿದ ಎಲ್ಲ ಸ್ಟಾಫ್ಸ್ಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಬಯಸ್ತಾ ಕೊಳ್ತೀನಿ. ಜೈ ಭೀಮ್.